ಪಶುಸಂಗೋಪನಾ ಇಲಾಖೆಯಿಂದ ಜಾನುವಾರುಗಳಿಗೆ ಔಷಧಿ ಲಭ್ಯತೆ, ವೈದ್ಯಕೀಯ ಸೌಲಭ್ಯ, ಸಂಚಾರಿ ಪಶು ಚಿಕಿತ್ಸಾ ವಾಹನಗಳ ನಿರ್ವಹಣೆ, ಲಸಿಕೆ, ಮೇವು ಸಂಗ್ರಹಣೆ ಸೇರಿದಂತೆ ರೋಗ ನಿಯಂತ್ರಣ ಕ್ರಮಗಳು ಸರಿಯಾದ ರೀತಿಯಲ್ಲಿ ಆಗಬೇಕು. ಇಲಾಖೆ ಮೂಲಕ ಜಾರಿಗೆ ತಂದಿರುವ ಸರ್ಕಾರದ ಜನಪರ ಯೋಜನೆಗಳ ಸಂಪೂರ್ಣ ಮಾಹಿತಿ ಅಧಿಕಾರಿಗಳಿಗೆ ಇರಬೇಕು ಎಂದು ಪಶು ಸಂಗೋಪನಾ ಹಾಗೂ ರೇಷ್ಮೆ ಇಲಾಖೆ ಸಚಿವ ಕೆ.ವೆಂಕಟೇಶ ಅವರು ತಿಳಿಸಿದರು.
ಶಡೌನ್ ಅಪಾರ್ಟ್ ಫ್ರಮ್ ಅಲ್ಲ
ಇದು ಇದು ಎಲ್ಲ ತಾಲೂಕು ಕೊಟ್ಟಿದ್ದೀವಲ್ಲ.
ಅದಲ್ಲ ಸರ್, ಮೊಬೈಲಿಂದ ತಾಲೂಕಿಗೆ ಒಂದು.
ಸರ್, ಹಳೇದು ಸರ್ ಇದು. ಸಂಪ ಚಿಕಿತ್ಸಾಲಯ ಅದು ಬಂದ್ಬಿಟ್ಟು ಮೊಬೈಲ್ ವೆಟರ್ನರಿ ಯೂನಿಟ್ ಅವರಿಗೆ ಓಡಾಡಲಿಕ್ಕೆ ತೊಂದರೆ ಇದೆ ಸರ್. ಅದೊಂದು ಬಿಟ್ಟರೆ
ಆಯ್ತು, ಮುಂದೆ ಮುಂದೆ.
ಒಟ್ಟು ನೂರ ನಲವತ್ತೈದು ಇನ್ಸ್ಟಿಟ್ಯೂಷನ್. ನೆಕ್ಸ್ಟ್ ಸರ್, ಇದು ಬಂದ್ಬಿಟ್ಟು ನಮ್ಮದು ಇಲ್ಲಿ ಸಿಬ್ಬಂದಿ ಇರ್ತಕ್ಕಂಥ ಇದು ವಿವರ ಸರ್. ನಮ್ಮಲ್ಲಿ ನೂರ ಹದಿಮೂರು ಡಾಕ್ಟರ್ಸ್ಗೆ ಅರವತ್ನಾಲ್ಕು ಜನ ಡಾಕ್ಟರ್ಸ್ ಇದ್ದಾರೆ ಸರ್, ಪ್ರೆಸೆಂಟ್ ಇದ್ದಾರೆ.
ಅಲ್ಲ, ನೂರ ಹದಿನಾಲ್ಕು ಇದರಲ್ಲಿ ಔಟ್ಸ್ ಇದು ಸೇರಿಸಿದ್ದೀರಾ, ಕಾಂಟ್ರಾಕ್ಟ್ ಸೇರಿಸಿದ್ದೀರಾ?
ಪ್ಲಸ್ ಕಾಂಟ್ಯಾಕ್ಟ್ ಸೇರಿಸಿಲ್ಲ, ಅದು ಒಂಬತ್ತು ಜನ ಇದೆ ಸೈಡಲ್ಲಿ ಕೊಡ್ತೀವಿ.
ಮತ್ತು ಅದನ್ನ ಆ್ಯಡ್ ಮಾಡಿ.
ಅದನ್ನು ಸೇರಿಸಿದ್ರೆ ಒಂಬತ್ತು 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 ಇದೆ ಸರ್.
ಕಾಂಟ್ರಾಕ್ಟ್ ಬೇಸ್ ಹಾಕ್ಕೊಟ್ಟಿದ್ದೀವಲ್ಲ ಈಗ. ಇನ್ಸ್ಪೆಕ್ಟರ್ಗಳು ಹಾಕಿ ಹಾಕಿಲ್ವಾ ಮೊದಲು?
ಇಲ್ಲ ಸರ್,
ಇನ್ಸ್ಪೆಕ್ಟರ್ ಹಿಂದೆ ಕೊಟ್ವಲ್ಲ ನಾವು, ಒಂದು ಒಂದು ವರ್ಷ ಆಯಿತು.
ಒಂದು
ಪರ್ಮನೆಂಟ್ ಬಂದು
ಪರ್ಮನೆಂಟ್ ಇನ್ಸ್ಪೆಕ್ಟರ್ಸ್
ಒನ್
ಅದು ಅವ್ರು ಅದು ಎಷ್ಟು ಜನ?
ಎಷ್ಟು ಜನ?
ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಪಶು ಸಂಗೋಪನಾ ಇಲಾಖೆಯ ಚಿಕ್ಕಮಗಳೂರು ಜಿಲ್ಲಾ ಮಟ್ಟದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅವರು ಮಾತನಾಡಿದರು.
ಇದೆ ಸರ್. ತರೀಕೆರೆನಲ್ಲಿ ಫೋರ್ ಫಿಫ್ಟಿ ಸಿಕ್ಸ್ ಇದೆ ಸರ್. ಟೂ ನೈಂಟಿ ಫೈವ್ ಬಂದ್ಬಿಟ್ಟು ಅಜ್ಜನ್ ಅವರೇಜ್ ಬಂದ್ಬಿಟ್ಟು four thousand two hundred and twenty three ಇದೆ.
ಅವರೇಜ್ ಎಷ್ಟಿದೆ? ಎಷ್ಟಿರ್ಬೇಕು ಅದು?
One four
correct, four ತೌಸಂಡ್ಗಿಂತ ಕಡಿಮೆ ಇರಬೇಕು.
ಅಧಿಕಾರಿಗಳು ಕಾರ್ಯಕ್ರಮಗಳ ಮಾಹಿತಿಯೇ ಇಲ್ಲದೆ ಜನರಿಗೆ ಯೋಜನೆಗಳನ್ನು ತಲುಪಿಸಲು ಹೇಗೆ ಸಾಧ್ಯ? ಪ್ರತಿ ತಿಂಗಳು ತಾಲೂಕು ಕೇಂದ್ರಗಳಿಗೆ ಅನಿರೀಕ್ಷಿತವಾಗಿ ಭೇಟಿ ನೀಡಿ ಅಧಿಕಾರಿ ಸಿಬ್ಬಂದಿಗಳ ಕಾರ್ಯವೈಖರಿಗಳನ್ನು ಪರಿಶೀಲಿಸಬೇಕು. ಇಲಾಖೆಗೆ ಸಂಬಂಧಿಸಿದ ಪ್ರತಿಯೊಂದು ಯೋಜನೆಗಳ ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳಬೇಕು ಎಂದು ಇಲಾಖೆಯ ಉಪ ನಿರ್ದೇಶಕರುಗಳಿಗೆ ಸೂಚನೆ ನೀಡಿದರು.
ಉತ್ಪಾದನೆ, ಹಾಲು ಉತ್ಪಾದನೆಗೆ ಎಷ್ಟಿದೆ, ಎಷ್ಟು ಬೇಕು ಸರ್?
ಒಂದು ಲಕ್ಷದ ನಲ್ವತ್ತೊಂಬತ್ತು ನಲ್ವತ್ತೊಂಬತ್ತು.
ಈಗ ಒಂದು ಲಕ್ಷದ ಎಷ್ಟು? ಒಂದು ಲಕ್ಷದ ಒಂದೂವರೆ ಲಕ್ಷ ಇದೆ ಅಷ್ಟೇ ಈಗ.
ಹಾಂ, ಎಷ್ಟು ಬೇಕಾಗುತ್ತೆ ಸರ್ ಉತ್ಪಾದನೆ?
ಏನು ಇದು ನಮ್ಮಲ್ಲಿ ಈಗ ನಮ್ಮದು ಒಂದೊಂದು ತಾಲೂಕಲ್ಲೇ ನಮ್ಮಲ್ಲಿ ಈಗ ಮೂರು ಲಕ್ಷ ಒಂದು ನಮಗೆ ನಂದು ನನ್ನ ತಾಲೂಕಲ್ಲಿ ಒಂದು ತಾಲೂಕು ಬರೀ ಮೂರು ಲಕ್ಷ, ಒಂದು ಒಂದು ತಾಲೂಕಲ್ಲಿ ಮೂರು ಲಕ್ಷ ಉತ್ಪಾದನೆ ಆಗುತ್ತೆ ಹಾಲು ನಮ್ಮ ತಾಲೂಕು ಒಂದರಲ್ಲಿ.
ಹಾಂ.
ಅದರಿಂದ ಇಲ್ಲಿ ಒಂದು ಮಿನಿಮಮ್ ಒಂದು ಹತ್ತರಿಂದ ಮೇಲೆ ಹೋಗ್ಬೇಕು. ಅಷ್ಟಾರು ಮಾಡಿದ್ರೆ ಒಂದು ಒಕ್ಕೂಟ ನಡ್ಸೋಕ್ಕೆ ಅನುಕೂಲ, ಇಲ್ಲಾಂದರೆ ಕಷ್ಟ ಆಗುತ್ತೆ. ಒಕ್ಕೂಟ ನಡ್ಸೋದು ಕಷ್ಟ ಇದೆ. ಹಾಲೇ ಬರದೇ ಒಕ್ಕೂಟ ಇದೆ, ಅದೇನು ಮಾಡೋಕ್ಕಾಗಲ್ಲ. ಒತ್ತಡ ಒತ್ತಡ ಇಲ್ಲದೆ ಮಾಡಿ ಅಂತ ಹೇಳಿ ಏನು ಅದು ನೋಡೋಣ ಮುಂದಿನ ದಿನಗಳಲ್ಲಿ. ಯಾಕಂದರೆ ಇಲ್ಲಿ ಇವ್ರು ಹೇಳ್ತಾ ಇರೋದು ಹಾಸನ ಒಕ್ಕೂಟದವರು ಡೈರಿಗಳು ಮಾಡೋಕ್ಕೆ ನಮ್ಗೆ ಉತ್ತೇಜನ ಕೊಡ್ತಾ ಇಲ್ಲ, ಎನ್ಕರೇಜ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ಮಾತಾಡಿ ಡೈರಿಗಳು ಜಾಸ್ತಿ ಮಾಡೋಕ್ಕೆ ನಮ್ಮ ಇಲಾಖೆಯವ್ರನ್ನು ಮಧ್ಯೆ ಸೇರಿಸಿ ಮಾಡೋಕ್ಕೆ ಕೆಲಸ ಮಾಡೋಣ.
ಸರ್, ಈಗ ಮಲೆನಾಡು ಗಿಡ್ಡ ತಳಿ ಸಂರಕ್ಷಣೆಗೆ ಸಂಬಂಧಪಟ್ಟಂಗೆ ಏನಾದರೂ ಚಿಂತನೆಗಳಾಗಿದೆಯಾ ಸರ್ ತಳಿ ಸಂವರ್ಧನೆಗೆ?
ಯಾವ ತಳಿ ಸಂವರ್ಧನೆ ನಮ್ಮ ಎಲ್ಲ ತಳಿಗಳನ್ನು ಮಾಡ್ತಾಯಿದ್ದೀವಿ ನಾವು. ಅಮೃತ್ ಮಹಲ್ ಇರ್ಬೋದು, ಮಲೆನಾಡು ಗಿಡ್ಡ ಇರ್ಬೋದು, ಬೇರೆ ಯಾವ ತಳಿಗಳಿದ್ದಾವೆ ಅದನ್ನೆಲ್ಲನೂ ಮೊದಲಿಂದನೂ ಮೊದಲಿಂದನೂ ಮಾಡ್ಕೊಂಬರ್ತಾ ಇದ್ದೀವಿ. ಅದು ನಮ್ಮಲ್ಲಿ ಸಾಕಷ್ಟು ವ್ಯವಸ್ಥೆಗಳು ಇದ್ದಾವೆ, ನಮ್ಮಲ್ಲಿ ಜಮೀನುಗಳಿದ್ದಾವೆ, ಎಲ್ಲ ಇದ್ದಾವೆ, ಸಾಕಷ್ಟು ವ್ಯವಸ್ಥೆಗಳಿದ್ದಾವೆ.
ಸರ್, ಇದು ನಮ್ಮ ಡಿಪಾರ್ಟ್ಮೆಂಟಿಂದ ಕೊಯ್ಲಾ ಅಂತ ಫಾರ್ಮ್ ಇದೆ ಸರ್, ಅಲ್ಲಿ ಮಾಡ್ತಾ ಇದ್ದೀವಿ ಸರ್.
ಹಾಂ, ಅಂದರೆ ನಮ್ಮಲ್ಲಿ ಎಲ್ಲ ಎಲ್ಲ ತಳಿಗಳು ಉತ್ಪಾದನೆ ಮಾಡ್ತಾ ಇದ್ದೀವಿ.
ಎಲ್ಲಿ ಮೇಡಮ್ ಅದು? ಎಲ್ಲಿ ಮೇಡಮ್, ಎಲ್ಲಿದೆ ಅದು?
ಮ್ಯಾಂಗ್ಳೂರ್, ದಕ್ಷಿಣ ಕನ್ನಡ ಸರ್.
ಮಂಗ್ ದಕ್ಷಿಣ ಕನ್ನಡ.
ದಕ್ಷಿಣ ಕನ್ನಡ ಕೊಯ್ಲ ಅಂತಿದೆ ಅಲ್ಲಿ.
ಆಮೇಲೆ ಶಿವಮೊಗ್ಗದಲ್ಲಿ ಯೂನಿವರ್ಸಿಟಿ ಕಡೆಯಿಂದ ಮಾಡ್ತಾ ಇದ್ದಾರೆ ಸರ್. ಈ ಸರಿ ಅವರು ಟೆನ್ ಟೆನ್ ಲ್ಯಾಕ್ಸ್ ಏನೋ ಕೇಳಿ, ಟೆನ್ ಕ್ರೋರ್ಸ್ ಕೇಳಿದ್ದಾರೆ ಸರ್.
ಎಲ್ಲಿ ಅಲ್ಲೂ ಇದೆ ಶಿವಮೊಗ್ಗದಲ್ಲಿ ತಳಿ. ಆದರೆ ಮಲೆನಾಡು ಗಿಡ್ಡ ಅದು ನಮ್ಮಲ್ಲಿ ಹಾಲು ಉತ್ಪಾದನೆ ಇದೇನು ಬರೋಲ್ಲ ಅದರಲ್ಲಿ.
ಹ್ಞೂ.
ಏನೋ ಮಲೆನಾಡು ಗಿಡ್ಡ ಯಾಕೆ ಎಲ್ಲ ಇದೆ, ಬಟ್ ಅಲ್ಲಿ ಮಲೆನಾಡು ಗಿಡ್ಡ ಇಲ್ಲಿ ಬೇಡ ಅಂತ ನಾನು ಹೇಳ್ತಾ ಇಲ್ಲ.
ಅಲ್ಲ, ಹಾಲು ಕಡಿಮೆ ಆದರೂ ಪೋಷಕಾಂಶ ಜಾಸ್ತಿ, ಅದು ತುಪ್ಪಕ್ಕೆ. ಹಾಂ
ಹಾಲು ಹೆಚ್ಚಿಗೆ ಉತ್ಪಾದನೆ ಆಗಲ್ಲ ಅದರಿಂದ. ಅದು ಈ ನಮ್ಮ ಮಲೆನಾಡು ಯಾಕೆ ಉಪಯೋಗಿಸ್ತಾರೆ ಅಂತಂದರೆ ಗೊಬ್ಬರಕ್ಕೋಸ್ಕರ ಸಾಕ್ತಾರೆ ಏನೋ. ಈಗ ಕಮರ್ಷಿಯಲ್ ಆಗಿ ಹೋಗಿದ್ದಾರೆ ನಮ್ಮ ಕಡೆ ಎಲ್ಲ, ಭಾಳ ಕಮರ್ಷಿಯಲ್ ಆಗಿ ಹೋಗಿದ್ದಾರೆ ಎಲ್ಲ. ಹತ್ತು ಲೀಟ್ರು, ಹದಿನೈದು ಲೀಟ್ರು, ಇಪ್ಪತ್ತು ಲೀಟ್ರು ಕೊಡ್ತಕ್ಕಂಥ ತಳಿಗಳನ್ನ ತಗೊಂಬಂದು ಸಾಕೊಂಡಿದ್ದಾರೆ ಈಗ. ಅದೇ ಇಲ್ಲಿ ಒಂದು ಮಿನಿಮಮ್ ಒಂದು ಹತ್ತು ಲಕ್ಷ ದಾಟಿದ್ರೆ ಒಂದು ಒಕ್ಕೂಟ ಸ್ಥಾಪನೆ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಸರ್, ಈಗ ಜಿಲ್ಲೆಯಲ್ಲಿ ಆ, ವೈದ್ಯರ ಕೊರತೆ ಸಾಕಷ್ಟಿದೆ ನಮ್ಮ ಮಲೆನಾಡು ಭಾಗದಲ್ಲಿ.
ಮಲೆನಾಡಲ್ಲಂತೂ ಇಲ್ಲೇ ಇಲ್ಲ ಸರ್.
ನಮ್ಮಲ್ಲಿ ಬರೀ ಮಲೆನಾಡಲ್ಲೇ ಅಂತಲ್ಲ, ನಿಜ.
ಇಡೀ ತಾಲೂಕಿಗೆ ಒಬ್ರು ಇಬ್ರು ಇರೋ ಪರಿಸ್ಥಿತಿ ಇದೆ ಸರ್ ಜಿಲ್ಲೆ ಮಲೆನಾಡು ಭಾಗದಲ್ಲಿ.
ಅದಕ್ಕೋಸ್ಕರ ಈಗ ನಮ್ಮಲ್ಲಿ ನಾನ್ನೂರು ಜನ ನಾವು ಕಾಂಟ್ರಾಕ್ಟ್ ಬೇಸ್ ಮೇಲೆ ತೊಗೊತಾ ಇದ್ದೀವಿ. ಎಲ್ಲೆಲ್ಲಿದೆ ಒಂದೊಂದು ತಾಲೂಕಿಗೆ ಒಬ್ಬರು ಇಬ್ಬರು, ಅಲ್ಲಲ್ಲಿ ಎಲ್ಲೆಲ್ಲಿ ಕಡಿಮೆ ಇದ್ದಾರೆ ಆಯ್ಕೆ ಮಾಡಿ ಹಾಕ್ತಾ ಇದ್ದೀವಿ. ಇನ್ಸ್ಪೆಕ್ಟರ್ಗಳನ್ನ ಹಾಕ್ತಿದ್ದೀವಿ. ಮತ್ತು ಡಿ ಗ್ರೂಪ್ಗಳನ್ನು ಈಗ ನಾವು ತಗೊಳ್ಳೋಕ್ಕೆ ಅವಕಾಶ ಕೊಟ್ಟಿದ್ದೀವಿ. ಈಗ ನಮ್ಮಲ್ಲಿ ಫಿಫ್ಟಿ ಪರ್ಸೆಂಟ್ ಖಾಲಿ ಇದೆ ಈಗ.
ಹ್ಞೂ
ಈಗ ಎಲ್ಲ ಡಾಕ್ಟ್ರಿಂದ ಹಿಡಿದು ಕೆಳಗಡೆ ಡಿ ಗ್ರೂಪ್ವರೆಗೂ ಫಿಫ್ಟಿ ಪರ್ಸೆಂಟ್ ನೌಕರರಿಲ್ಲ ಈಗ ಕೆಲಸ ಮಾಡೋದು. ಫಿಫ್ಟಿ ಪರ್ಸೆಂಟು ಕಡಿಮೆ ಇದ್ದಾರೆ. ಹಂತ ಹಂತವಾಗಿ ಈಗ ಮಾಡ್ತಾಯಿದ್ದೀವಿ, stage by stage, stage by stage.
ಹ್ಞೂ.
ಒಂದೇ ಸಲ ಮಾಡೋಕ್ಕಾಗಲ್ಲ ಅಂತ. ಈ ಸಲ ನಾನ್ನೂರು ಜನ ಕಾಂಟ್ರಾಕ್ಟ್ ಬೇಸ್ ಮೇಲೆ ತೊಗೊಳಕ್ಕೆ ಪರ್ಮಿಷನ್ ಕೊಟ್ಟು ಪರ್ಮಿಷನ್ ಕೊಟ್ಟಿದ್ದಾರೆ. ಅದು ಕಂಪ್ಲೀಟ್ ಆಗಿದೆ, ಪ್ರೋಸೆಸ್ ಕಂಪ್ಲೀಟ್ ಆಗಿದೆ. ಆಲ್ಮೋಸ್ಟ್ ಎಲ್ಲ ಕಡೆನೂ ಹಾಕಿದ್ದೀವಿ. ಮತ್ತು ಡಿ ಗ್ರೂಪ್ ಏಳ್ನೂರು ಜನ ತೊಗೊಳಕ್ಕೆ ಕೊಟ್ಟಿದ್ದಾರೆ, ಅದನ್ನು ಮಾಡ್ತೀವಿ.
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ
ಈ ವಾರ ಏಪ್ರಿಲಿಂದ ಅದನ್ನು ಮಾಡ್ತೀವಿ.
ಟೆನ್
ಇನ್ನೂ ಇನ್ಸ್ಪೆಕ್ಟ್ರ್ ಹೊಸ್ದಾಗಿ ತಗೊಂಡಿದ್ದೀವಿ ನಾವು ನಮ್ಮ
ಸರ್, ಚಿಕ್ಕಮಗಳೂರು
ಸರ್, ಚಿಕ್ಕಮಂಗ್ಳೂರಿಗೆ ಹತ್ತು ಜನ
ಸರ್ಕಾರ ಬಂದ.
ಹತ್ತು ಜನ ಕೊಟ್ಟಿದ್ದೀವಿ ಸರ್ ಕಾಂಟ್ರಾಕ್ಟ್ ಡಾಕ್ಟರ್. ಅದರಲ್ಲಿ ಒಂಬತ್ತು ಜನ ರಿಪೋರ್ಟ್ ಆಗಿದ್ದಾರೆ.
ಈಗ ಚಿಕ್ಕಮಗಳೂರು ಜಿಲ್ಲೆಗೆ ಹತ್ತು ಜನ ಹಾಕಿದ್ದೀವಿ ಈಗ ನಾವು. ಅದು ಒಂಬತ್ತು ಜನ ರಿಪೋರ್ಟ್ ಮಾಡ್ಕೊಂಡು ಒಬ್ಬರು ಮಾಡ್ಕೊಂಡಿಲ್ಲ.
ರಿಪೋರ್ಟ್ ಆಗಿ
ಸ್ಟೇಜ್ ಬೈ ಸ್ಟೇಜ್ ಮಾಡ್ತಾಯಿದ್ದೀವಿ.
ಈ ಬಿಡಾಡಿ ಹಸುಗಳನ್ನ ಗೋಶಾಲೆ ಕಳಿಸೋಂಥ ವ್ಯವಸ್ಥೆ ಯಾವುದೂ ಕರೆಕ್ಟಾಗಿ ಆಗ್ತಿಲ್ಲ ಸರ್.
ಗೋಶಾಲೆ ಕಳಿಸ್ಬೇಕು,
ಆಗ್ತಾಯಿಲ್ಲ ಸರ್.
ಅದು ನಮ್ಮ ಕೆಲಸ
ಅದನ್ನು ಮಾಡಲೇಬೇಕು. ಅದನ್ನೇ ಹೇಳಿದ್ದೀನಿ ಮಾಡಬೇಕು ಅಂತ.
Local municipality has to do, sir.
ಏನೋ ನಮ್ಮ ಡಿ ಡಿಗಳಿಗೆ ಮತ್ತು ಹೇಳಿದ್ದೀನಿ ಅದನ್ನು
Department
Department limited role, but it's a combination role.
ಮಾಡಬೇಕು ನೀವು.
police.
Okay, thank you.
ಆಯ್ತು sir, thank you.
Thank you.
ಈ ಸಂದರ್ಭದಲ್ಲಿ ಶಾಸಕ ಆನಂದ್, ಭದ್ರಾ ಕಾಡಾ ಅಧ್ಯಕ್ಷರಾದ ಅಂಶುಮನ್ ಹಾಗೂ ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು.